TRUE NEWS ಕೋಲಾರಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಲಾರದಲ್ಲಿ ಭಾರಿ ಮಳೆಯಿಂದ ಚಿಕ್ಕಬಳ್ಳಾಪುರ ರೈಲ್ವೆ ಅಂಡರ್ ಪಾಸ್ ಬಳಿ 6 ಅಡಿಗಳಷ್ಟು ನೀರು ನಿಂತುಕೊಂಡಿರುವ ಬಸ್ಸುಗಳು, ಕಾರುಗಳು ತೇಲಾಡುತ್ತಿರುವ ದೃಶ್ಯ. ಬಸ್ಸಿನಲ್ಲಿ ಪ್ರಯಾಣ ಮಾಡುವ ಜನರು, ಮಕ್ಕಳು ಮತ್ತು ಚಿಕ್ಕ ವಯಸ್ಸಿನ ಚಿಕ್ಕ ಮಕ್ಕಳು, ಹಿರಿಯರು ಎಲ್ಲರಿಗೂ ತೊಂದರೆ ಉಂಟಾಯಿತು. ಬಸ್ಸಿನಲ್ಲಿ ಎಲ್ಲ ಜನರು ಭಯಪಟ್ಟರು. 6 ಅಡಿಗಳಷ್ಟು ನೀರು ನಿಂತಿರುತ್ತದೆ. 3 ಗಂಟೆಗಳ ಕಾಲ ನೀರು ನಿಂತಿರುತ್ತದೆ. ನೀರು ಹೋಗಲು ದಾರಿ ಇಲ್ಲ. ಇದನ್ನು ಅಧಿಕಾರಿಗಳು ಗಮನಿಸಬೇಕಾಗಿದೆ. ಇದು ಸುಮಾರು ವರ್ಷಗಳಿಂದ ಯಾರ ಗಮನಕ್ಕೂ ಬಂದಿಲ್ಲ. ಇದನ್ನು ಬಗೆಹರಿಸಬೇಕಾಗಿ ಸಾರ್ವಜನಿಕರು ಮನವಿ. ವಾಹನಗಳು, ಜನರು ಓಡಾಡಲು ತುಂಬಾ ಕಷ್ಟವಾಗಿದೆ. ಮಳೆ ಬಂದರೆ ಸುಮಾರು 1 ಗಂಟೆ 2 ಗಂಟೆಗಳ ಕಾಲ ಅಲ್ಲಿ ಓಡಾಡುವ ಜನರಿಗೆ ಬಹಳ ತೊಂದರೆ ಉಂಟಾಗುತ್ತದೆ. ನಡೆದುಕೊಂಡು ಓಡಾಡುವ ಜನರಿಗೆ ತುಂಬಾ ತೊಂದರೆ ಉಂಟಾಗುತ್ತದೆ. ಇದನ್ನು ಅಧಿಕಾರಿಗಳು ಗಮನಿಸಬೇಕು. ಈ ರಸ್ತೆಯನ್ನು ದುರಸ್ತಿಪಡಿಸಬೇಕಾಗಿದೆ. ಅಲ್ಲಿ ವಾಹನ ಸವಾರರು ಮತ್ತು ಸಾರ್ವಜನಿಕರು ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು TRUE NEWS Ayub Qureshi, Kolar.
ए जाओ मेरे को। हाँ, तुम्हें क्या कहता बदले ऑटो तुम क्या है, बस तुमने होना लगाना ऑटो के साथ में।
ए जान दो। हाँ, तुम्हें क्या कहता बते ऑटो तुम क्या है, बस तुमने होना लगाना ऑटो के साथ।